ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾರಂಥ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ಪರಂಗೆ ಮರ ತೋರಿಸ್ತಾವ್ರೆ, ಪರಂಗೆ ಗಿಡ ತೋರಿಸ್ತಾವ್ರೆ ಅಂತ ನೀವು ಕೇಳ್ತಾ ಇರ್ಬೋದು ಸ್ನೇಹಿತರೆ. ಇವತ್ತು ಪರಂಗೆ ಗಿಡದಿಂದ ಶೀತದ ಗೆಡ್ಡೆ, ಲಿವರ್ ಕ್ಲೀನ್, ಲಿವರ್ ಅಂತಾರೆ ನಾವು ಕರಳು ಅಂತೀವಿ ಕನ್ನಡದಲ್ಲಿ, ಕರಳನ್ನು ಶುದ್ಧಿ ಮಾಡುವಂಥ ಪರಂಗೆ ಗಿಡದ ಪರಂಗೆ ಹಣ್ಣಲ್ಲಿ, ಪರಂಗೆ ಹಣ್ಣಲ್ಲ ಪರಂಗೆ ಕಾಯಲ್ಲಿ ಇರುವಂಥ ಅಂಶ ಏನಪ್ಪ ಗಿಡ ಅಂತ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ, ನೋಡಿ. ಏನಪ್ಪ ಇವತ್ತು ಪರಂಗೆಕಾಯಿಂದ ವಿಶೇಷ ಅಂತ ಕೇಳ್ತಾ ಇರ್ಬೋದು ಇವತ್ತು ಸ್ನೇಹಿತರೆ. ಪರಂಗೆಕಾಯಿ ಆಗಿನ ಕಾಲದಿಂದ ಈ ಥರ ಪರಂಗೆಕಾಯಿನ ಪರಂಗೆ ಹಣ್ಣು ತಿಂತಾರೆ ಸಿಟಿನಲ್ಲಿ, ಪಪ್ಪಾಯಿ ಅಂತ ತಿಂತಾರೆ. ಪರಂಗಿ ಹಣ್ಣು ತಿನ್ನೋಕ್ಕಿಂತ ಇವತ್ತು ನಾಟಿ ಪರಂಗೆಕಾಯಿಗಿಂತ ಪಾರಂ ಪರಂಗೆ ಹಣ್ಣುಗಳು ಬಂದ್ಬಿಟ್ಟೈತೆ. ಅದರಲ್ಲಿ ಸಾರಾಂಶನೂ ಇಲ್ಲ, ನಿಮ್ಗೆ ಅದರಲ್ಲಿ ಗಿಡಮೂಲಿಕೆ ಔಷಧಿನೂ ಇಲ್ಲ. ನಾಟಿ ಪ್ಯೂರ್ ಪರಂಗಿ ಪರಂಗಿ ಕಾಯಿ ಅಂತೀವಿ, ಪರಂಗಿ ಹಣ್ಣು ಅಂತೀವಿ ನಾವು ನಮ್ಮ ಭಾಷೆಯಲ್ಲಿ. ನಿಮ್ಮ ಉತ್ತರ ಕರ್ನಾಟಕ, ನಮ್ಮ ಕಾಳೆ ಕರ್ನಾಟಕದಲ್ಲಿ ಏನಂತಾರೋ ಗೊತ್ತಿಲ್ಲ ಸ್ನೇಹಿತರೆ. ನಮ್ಮ ಚಾಮರಾಜನಗರ ಜಿಲ್ಲೆ, ನಮ್ಮ ಹನೂರು ತಾಲೂಕು ಮಲೆಮಹದೇಶ್ವರ ಬೆಟ್ಟದ ಕಡೆ ಇಂಥ ಪರಂಗಿಕಾಯಿ ಅಂತೀವಿ. ಈ ಪರಂಗಿಕಾಯಿಂದ ಏನಪ್ಪ ಅಂದರೆ ಎಷ್ಟೋ ಜನಕ್ಕೆ ಶೀತದ ಗೆಡ್ಡೆ ಅಂತೀವಿ. ಶೀತದ ಗೆಡ್ಡೆ ಹೆಂಗಾಗುತ್ತಪ್ಪ ಅಂದರೆ, ಇಲ್ಲೆಲ್ಲ ಶೀತದ ಗೆಡ್ಡೆ, ಇವಾಗ ಅದನ್ನ ಥೈರಾಯ್ಡ್ ಅಂತಾರೆ, ಅವಾಗ ಶೀತದ ಗೆಡ್ಡೆ ಅಂತ ಇದ್ರು. ಆಗಿನ ಕಾಲದಲ್ಲಿ ಬರ್ತಾ ಇದ್ರು ಚಿಟಿಕೆ ಹಾಕಕ್ಕೆ, ಎಲ್ಲ ಇಲ್ಲೊಂದು ಚಿಟಿಕೆ ಇಲ್ಲೊಂದು ಚಿಟಿಕೆ ಹಾಕ್ಬಿಟ್ರೆ ಶೀತದ ಗೆಡ್ಡೆ ಹೊಟ್ಟೋಗ್ತಾ ಇತ್ತು, ಕಾಮಲೆಗೆ ರೋಗ ಕೊಡ್ತಾ ಇದ್ರು. ಅದೇ ಥರ ನಮ್ಮ ಹಿರೀಕರು ಹೇಳ್ಕೊಡ್ತಾ ಇದ್ರು, ನೋಡಪ್ಪ ಪರಂಗಿಕಾಯಲ್ಲಿ ತುಂಬ ಅಂಶ ಇದೆ, ಈ ಶೀತದ ಗೆಡ್ಡೆ ಇರುತ್ತಲ್ಲ, ಆ ಶೀತದ ಗೆಡ್ಡೆ ಅದನ್ನು ತುಂಬ ಎಷ್ಟು ಚೆನ್ನಾಗಿ ಇದನ್ನ ಕ್ಲೀನ್ ಮಾಡುತ್ತೆ ಅಂದರೆ ತುಂಬ ಅದ್ಭುತವಾಗಿ ಶೀತದ ಗೆಡ್ಡೆನ ಒಂದು ನಾಲ್ಕು ದಿನ ಐದು ದಿನ ಒಂದು ಮೂರು ದಿನಕ್ಕೊಂದ್ಸರಿ ಪರಂಗಿಕಾಯಿನ ತಿನ್ನಬೇಕು. ಒಂದು ಹದಿನೈದು ಹದಿನೈದು ಮೂ ಐದು ಸರಿ ತಿನ್ನಿ, ಒಂದು ಮೂರು ದಿನಕ್ಕೊಂದ್ಸರಿ ಆ ಥರ ಐದು ಸರಿ ತಿಂದರೆ ನಿಮಗೆ ಶೀತದ ಗಡ್ಡೆ ಮಾಯ ಆಗುತ್ತೆ. ಎರಡನೇದೇನಪ್ಪ ಅಂದರೆ ನಮಗೆ ಹಲ್ಲು ನೋವು ಬರುತ್ತೆ ಗೊತ್ತಾ, ಹಲ್ಲು ನೋವು, ಗಂಟ್ಲು ನೋವು, ಆಮೇಲೆ ನಮ್ಮ ಹೊಟ್ಟೆ ಒಳಗೆ ಕಿ ನಮ್ಮ ನಮಗೆ ಹೆಂಗೆ ಜಂತುಹುಳಗಳು ಇದೆಯೋ ಅದೇ ಥರ ಕ್ರಿಮಿಗಳು ನಮ್ಮ ಹತ್ರ ಇದೆ, ಮೈಯಲ್ಲಿ, ನಮ್ಮ ಹಲ್ಲಲ್ಲಿ, ನಮ್ಮ ಇದರಲ್ಲೆಲ್ಲ. ಹಲ್ಲು ನೋವು ಆವಾಗ ಅವಾಗ ಬರ್ತಾ ಇರುತ್ತೆ ಪದೇ ಪದೇ. ಆಮೇಲೆ ಉಳ್ಕಲ್ಲಿರೋರು ಈ ಪರಂಗೆಕಾಯಿನ ಏನೂ ಮಾಡಬಾರ್ದು. ನಿಮಗೆ ತೋರಿಸ್ತೀನಿ. ಸ್ಟಾಪ್. ತ್ರೀ ನೋಡಿ, ಈ ಥರ ಕುಯ್ಕೊಳ್ಳಿ. ಚಾಕ್ ಸರಿ ಇಲ್ಲ, ಕುಯ್ಕೊಂಡು ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ ನೋಡಿ, ಇದು ಚಾಕ್ ಚೆನ್ನಾಗಿದ್ರೆ ನೀಟಾಗಿ ಕುಯ್ಬೋದಾಗಿತ್ತು, ನಿಮಗೆ ತೋರ್ಸೋಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ ಹಾಲಿನ ಅಂಶ ನೋಡಿ, ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ಥರ ಹಾಲು ಇರಬೇಕು ಪರಂಗಿಕಾಯಲ್ಲಿ, ಹಣ್ಣಲ್ಲಿ ಹಾಲು ಬರಲ್ಲ. ಈ ಥರದ್ದು ಏನು ಮಾಡಬೇಕು ಅಂದರೆ ನೀವು ನೀಟಾಗಿ ಇದನ್ನ ಈ ಥರ ಕುಯ್ಕೊಂಡು ಸ್ಟಾಪ್. ನೋಡಿ ಈ ಥರ ಕುಯ್ಕೋಬೇಕು. ಕುಯ್ಕೊಂಡು ನಾವು ಮೇಲ್ಗಡೆ ಸಿಪ್ಪೆ ತೆಗಿತೀವಲ್ಲ ಸೌತೆಕಾಯಿ, ಈ ಥರ ಸಿಪ್ಪೆ ತೆಗೆದುಬಿಡಿ. ಸಿಪ್ಪೆನ ಕೊಡಬಾರ್ದು, ಸಿಪ್ಪೆನಲ್ಲಿ ತುಂಬ ಹಾಲಿನ ಅಂಶ ಇರುತ್ತೆ, ಜಾಸ್ತಿ ಇರುತ್ತೆ. ಈ ಥರ ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ತರಳು ಮಾತ್ರ ತೊಗೊಂಡು ನೋಡು, ಇದನ್ನು ನೋಡಿ, ಈ ಬೀಜ ತೆಗೆದುಬಿಡ್ಬೇಕು, ಬೀಜ ಇರಬಾರ್ದು. ಬೀಜನ ನೀಟಾಗಿ ತೆಗೆದುಬಿಟ್ಟು ಇದನ್ನು ಪೀಸ್ ಮಾಡಿಕೊಂಡು ಬರೀ ಪರಂಗೆಕಾಯಿನ ನೀವು ಏನು ಮಾಡಬೇಕು ಅಂದರೆ ನೋಡಿ ಸ್ನೇಹಿತರೆ ತೋರಿಸ್ತೀನಿ ನೋಡಿ. ಈ ಥರ ಕಾಯಿನ ಒಂದು ಎರಡೆರಡು ಕೀತು ಅಂತೀವಿ ನಾವು, ಕೀತು ಅಂತೀವಿ ನಮ್ಮ ಭಾಷೆಯಲ್ಲಿ. ನೋಡಿ ನಮ್ಮ ಭಾಷೆಯಲ್ಲಿ ಕೀತು ಅಂತೀವಿ. ಇದನ್ನ ಏನು ಮಾಡಬೇಕು ಅಂದರೆ, ಹಲ್ಲು ನೋವು, ಗಂಟ್ಲು ನೋವು, ಶೀತಾಂಶ ಇರೋರು ನೋಡಿ ಹಸಿದ್ನೆ ನೋಡಿ ಈ ಥರ ಇದೆಯಲ್ಲ, ಹಸಿದ್ನೆ ಹಾಲಲ್ಲಿ ಸಹಿತ ಇರುತ್ತೆ. ಹಸಿದ್ನೆ ಕಾಯಿ, ನಾಟಿ ಕಾಯಿನ ಈ ಥರ ತಿನ್ಕೊಂಡು ಸಂಪೂರ್ಣವಾಗಿ ತಿಂತ ತಿಂತ ಭಾಳ ರುಚಿ. ನಾಟಿ ಪರಂಗಿಕಾಯಿ ಅಂದರೆ ನೋಡಿ ಒಂಥರ ಕರ್ಕ ಕರ್ಕ ಸೌಂಡು. ಈ ಥರ ಅಗಿತಾ ಇದ್ದಾಗ ನಮ್ಮ ಹಲ್ಲಿನ ಒಸಡು ಅಂತೀವಿ, ಇಗುರು ಅಂತೀವಿ, ಇದೆಲ್ಲ ಶುದ್ಧ ಆಗುತ್ತೆ. ಉಳುಕಲ್ಲು ಒಳಗಡೆ ಉಳಿರ್ತಲ್ಲ, ಆ ಉಳುಕ್ಕೆ ಪರಂಗಿಕಾಯಿಗೆ ಆಗಲ್ಲ, ಸಂಪೂರ್ಣವಾಗಿ ಅದು ಸತ್ತೋಗ್ತವೆ. ಅದೇ ಥರ ನಮ್ಮ ಶೀತದ ಗಡ್ಡೆ ಹೋಗುತ್ತೆ. ಕರುಳು, ಮೂತ್ರಪಿಂಡ ಎಲ್ಲ ಕ್ಲೀನ್ ಮಾಡೋವಂಥ ಔಷಧಿ ಗುಣ ಇದು ಒಂದು ಈ ಥರ ಪರಂಗಿಕಾಯಲ್ಲಿ ಸ್ನೇಹಿತರೆ ತುಂಬ ಅದ್ಭುತವಾಗಿರುತ್ತೆ. ಈ ಥರ ಸಮಸ್ಯೆ ಇರೋರು ಅವಾಗ ಹಲ್ಲು ನೋವು ಬರೋದು, ಗಂಟ್ಲು ನೋವು ಬರೋದು, ಶೀತದ ಗಡ್ಡೆ ಆಗೋರು, ಆಮೇಲೆ ಸರಿಯಾಗಿ ಜೀರ್ಣ ಆಗಲ್ಲ, ತಿಂದಿರೋ ಊಟ ಜೀರ್ಣ ಆಗಲ್ಲ ಅಂದಾಗ ಪರಂಗಿಕಾಯಿ ತಿಂದರೆ ಈಟು ಅಂತಾರೆ. ಪರಂಗಿಕಾಯಲ್ಲಿ ಈಟೆ ಇರೋದು, ಆದರೂ ಕೂಡ ಔಷಧಿ ಗುಣ ತುಂಬ ಚೆನ್ನಾಗಿದೆ. ನಿಮಗೆ ಮೂತ್ರ ನಮ್ಮ ಮೋಸನ್ ಸರಿಯಾಗಿ ಆಗಲ್ಲ ಅನ್ನೋರು ಈ ಪರಂಗಿಕಾಯಿ ತಿಂದು ನೋಡ್ರಿ. ಬೆಳಕದೆ ಅಷ್ಟರಲ್ಲಿ ನಿಮ್ಗೆ ಮೂರು ದಿನ ತಿನ್ನಿ, ಶುದ್ಧವಾಗಿ ನಿಮ್ಗೆ ಹೊರಟೋಗುತ್ತೆ. ಅಷ್ಟೊಂದು ಅದ್ಭುತವಾದಂಥ ಗುಣ ಇರುತ್ತೆ ಸ್ನೇಹಿತರೆ. ಇದನ್ನ ಜಾಸ್ತಿ ಹೇಳ್ಕೊಂಡು ಹೋದರೆ ಈ ಶುದ್ಧ ಹೇಳ್ತಾವ್ರೆ ಅಂತ ಹೇಳ್ತೀರಾ. ತುಂಬ ಅದ್ಭುತವಾದಂಥ ಗಿಡ ಸ್ನೇಹಿತರೆ, ತಿನ್ನಿ. ಈ ಗಂಟ್ಲು ನೋವು ಎಲ್ಲದಕ್ಕೂ ಪ್ರತಿಯೊಂದು ಕ್ರಿಮಿ ಕೀಟಗಳು ಕೂಡ ಇದರಲ್ಲಿ ಸಾಯ್ತವೆ. ಪರಂಗಿಕಾಯಲ್ಲಿ ಹಾಲಂಶ ಇದೆ, ಅದನ್ನ ಸಾಯೋದಕ್ಕೆ ತುಂಬ ಅದ್ಭುತವಾದಂಥ ಗಿಡದ ಒಂದು ಮೂಲಿಕೆ ಪರಂಗಿಕಾಯಿನ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ತಿನ್ನಿ, ಒಳ್ಳೇದು ಮಾಡ್ಕೊಳ್ಳಿ. ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟ ಶಂಕರಪ್ಪ.